ನಾನು ಡಾಕ್ಟರ್ ನಾಗಮ್ಮ ಅಂತೇಳಿ.
ನನ್ನ ಹೆಸರು ರವಿಕುಮಾರ್ ಕೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. Guys, ಇದು NSS ಕ್ಯಾಂಪ್ನ ಡೇ 2 Vlog. ಇವತ್ತು ಈ ವಿಡಿಯೋನ ಮಿಸ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಧನ್ಯವಾದಗಳು. ಗೈಸ್, ಇವಾಗ ಆಲೇ ಟೈಮು 6:45 ಆಗಿದೆ. ನಾವಿವಾಗ ಪ್ರೇಯರ್ ಮಾಡೋದಕ್ಕೆ ಸಿಂಗನಹಳ್ಳಿ ಚೌಟ್ರಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಅವರು ನಮ್ಮ ಸರು ನಾವು ಲೇಟಾಗಿ ಹೋಗ್ತೀವಿ ಅಂತ ಬಂದ್ಬಿಟ್ಟು ಉಕ್ಕೊಂಡು ಕರ್ಕೊಂಡು ಹೋಯ್ತವ್ರೆ. ನಾವೀಗ ಓಡ್ತಾ ಇದ್ದೀವಿ, ಯಾಕಂದರೆ ಆಲ್ರೆಡಿ ಅಲ್ಲಿ ಪ್ರೇಯರ್ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಪ್ರೇಯರಲ್ಲಿ ಕ್ಲಿಕ್ ಮಾಡಿರೋ ಒಂದೆರಡು ಕ್ಲಿಪ್ಸ್ ಹಾಕ್ತೀನಿ ನೋಡಿ. ಇದಾದ್ಮೇಲೆ ನೆಕ್ಸ್ಟು ನಾವೆಲ್ಲರೂ ಸೇರಿ ಕ್ಲೀನ್ ಮಾಡ್ದು ಹೇಗೆ ಮಾಡ್ದು ಅಂತ ತೋರಿಸ್ತೀವಿ ಬನ್ನಿ.
ಎಲ್ಲ ಕೆಲಸಗಳನ್ನು ನಿಷ್ಠೆಯಿಂದ ಎಲ್ಲರೂ ಭಾಗವಹಿಸಿ ಶ್ರಮದಿಂದ ಮಾಡಿದ್ದಾರೆ. ಇದಕ್ಕೆ ಗ್ರಾಮಸ್ಥರು, ಜನಗಳು ಎಲ್ಲರೂ ಸಂತೋಷಪಟ್ಟು ಮಕ್ಕಳಿಗೆ ಆಶೀರ್ವಾದವನ್ನು ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಾಗಮ್ಮ ಅಂತೇಳಿ, ಇತಿಹಾಸ ಸಹಾಯಕ ಪ್ರಾಧ್ಯಾಪಕಿ. ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುಣಿಗಲ್ನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ 1, 2 ಮತ್ತು 3 ಘಟಕಗಳ ವತಿಯಿಂದ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಸಿಂಗವನಹಳ್ಳಿಯಲ್ಲಿ ಅಗ್ರಹಾರ ಸಿಂಗವನಹಳ್ಳಿ ಗ್ರಾಮದಲ್ಲಿ ಶಿಬಿರವನ್ನು, ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮದು ಶಿಬಿರದ ಮೂರನೆಯ ದಿನ. 3 ದಿನಗಳ ಅವಧಿನಲ್ಲಿ ನಾವು ಮುಖ್ಯವಾಗಿ ಇಲ್ಲಿನ ಪ್ರಮುಖ ಗ್ರಾಮ ದೇವಾಲಯ, ಆಂಜನೇಯ ಕ್ಷೇತ್ರದ ಸುತ್ತಮುತ್ತಲಿನ ಪ್ರದೇಶಗಳು, ಇಲ್ಲಿನ ಸಮುದಾಯ ಭವನದ ಸುತ್ತಲಿನ ಪ್ರದೇಶ, ಹರಳಿಕಟ್ಟೆ, ಇಲ್ಲಿ ವಿಶೇಷವಾಗಿ ಐತಿಹಾಸಿಕವಾದಂಥ ವೀರಗಲ್ಲು ಮತ್ತು ಮಾಸ್ತಿ ಕಲ್ಲುಗಳನ್ನು ಜನರು ಸಂರಕ್ಷಣೆ ಮಾಡಿದ್ದಾರೆ, ಗ್ರಾಮದ ಜನರು. ಸೊ ಅದರ ಸುತ್ತಮುತ್ತಲಿನ ಪ್ರದೇಶಗಳನ್ನು ಈ ಮೂರನೇ ದಿನದ ಶ್ರಮದಾನದಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇನ್ನೂ 4 ದಿನಗಳ ನಮ್ಮ ಶ್ರಮದಾನ ಇದೇ ರೀತಿ ಯಶಸ್ವಿಯಾಗಿ ನಡೆಯುತ್ತೆ ಅನ್ನುವಂತಹ ನಂಬಿಕೆ ನಮ್ಮ ಶಿಬಿರಾಧಿಕಾರಿಗಳಲ್ಲಿ ಮತ್ತು ನಮ್ಮ ಶಿಬಿರಾರ್ಥಿಗಳಲ್ಲಿ ಇದೆ. ಸೊ ಈ ಸಂದರ್ಭದಲ್ಲಿ ಗ್ರಾಮಸ್ಥರಿಗೂ ಕೂಡ ನಮ್ಮ ಕಾಲೇಜಿನ ವತಿಯಿಂದ ಮತ್ತು ಶಿಬಿರದ ವತಿಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ದನ ನೀರು ಕುಡಿಯುವ ತೊಟ್ಟಿ ಈ ಥರ ಆಗಿತ್ತು. ಕೊನೆಗೆ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಈ ಥರ ಸ್ವಚ್ಛಗೊಳಿಸ್ತೋ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಕೆ, ಸಹಾಯಕ ಪ್ರಾಧ್ಯಾಪಕರು, ಸಮಾಜಶಾಸ್ತ್ರ ವಿಭಾಗ ಹಾಗೂ NSS coordinator, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುಣಿಗಲ್. ಊರಿನಲ್ಲಿರುವಂಥ ಒಂದಷ್ಟು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ನಮ್ಮ ಶಿಬಿರಾರ್ಥಿಗಳು ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾವು ಈ ಒಂದು ಪಶುವಿಗೆ ಸಂಬಂಧಪಟ್ಟಂತೆ ನೀರು ಕುಡಿಲಿಕ್ಕೆ ಒಂದು ತೊಟ್ಟಿ ಹಾಳಾಗಿತ್ತು. ಅದು ಸುಮಾರು 1-2 ಗಂಟೆಗಳ ತಾಸಿನಿಂದ ತುಂಬ ಕಷ್ಟಪಟ್ಟು ಅದನ್ನು ತುಂಬ ನೀಟಾಗಿ ಸ್ವಚ್ಛಗೊಳಿಸಿದ್ದೀವಿ. ನಮ್ಮಲ್ಲಿ ತುಂಬ ಜನ ಮಕ್ಕಳು ತುಂಬ ಕ್ರಿಯಾಶೀಲರಾಗಿ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ. ಸಾಂಸ್ಕೃತಿಕ ತಂಡದಲ್ಲಿ ತುಂಬ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು, ಜಾನಪದ ಗೀತೆ ಇರ್ಬೋದು, ಭಾವಗೀತೆ ಇರ್ಬೋದು, ಅಥವಾ ಹಳ್ಳಿಯ ಸೊಗಡಿಗೆ ಸಂಬಂಧಪಟ್ಟಂಥ ಸಾಂಸ್ಕೃತಿಕ ನೃತ್ಯಗಳಿರ್ಬೋದು, ಅವುಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಒಟ್ಟಿಗೆ ಇರುವಂಥ ಡಾಕ್ಟರ್ ನಾಗಮ್ಮ ಮೇಡಮ್ಮು ಜೊತೆಗೆ ಪ್ರೊಫೆಸರ್ ಹನುಮಂತಯ್ಯ ಸರು ಮತ್ತು ಮುಂತಾದ ಎಲ್ಲ ರೀತಿಯ ಶಿಬಿರಾರ್ಥಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನನ್ನ ಹೆಸರು ದಿವ್ಯಾ ಅಂತ, ಫೈನಲ್ ಇಯರು BA ಓದ್ತಾ ಇದ್ದೀನಿ. ಈ ತೊಟ್ಟಿ ಮೊದಲು ಎಷ್ಟು ಹಾಳಾಗಿತ್ತು ಅಂದರೆ ಇಲ್ಲೆಲ್ಲ ಕಸ ಎಲ್ಲ ಫುಲ್ಲು ತುಂಬ್ಕೊಂಬಿಟ್ಟಿತ್ತು, ಮರದ ಎಲೆಗಳೆಲ್ಲ ಬಿದ್ದು ತುಂಬ ಹಾಳಾಗ್ಬಿಟ್ಟಿತ್ತು. ಪಶುಗಳು ಸಹ ನೀರು ಕುಡಿಯೋಕೆ ಆಗ್ದಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ತುಂಬಾ ಜನರಿಗೆಲ್ಲ ತುಂಬಾ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಈ ಥರ ಎಲ್ಲ ಇದ್ದರೆ. ಇದನ್ನೆಲ್ಲ ನಾವು ಮೊದಲು ಹೇಗಿತ್ತು ಅಂದರೆ ಸಿಕ್ಕಾಪಟ್ಟೆ ಕೊಳಕಾಗಿತ್ತು. ನಾವು ಮತ್ತು ನಮ್ಮ ಶಿಬಿರಾರ್ಥಿಗಳು ಮತ್ತು ನಮ್ಮ ಟೀಚರ್ಸು ಎಲ್ಲರೂ ಸೇರಿ ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಈಗ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಈಗ ಪಶುಗಳು ಸಹ ನೀರು ಕುಡಿಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ನಮ್ಮ ಹೆಸರು ಆನಂದಮ್ಮ ಅಂತ. ನಾವು ಈ ಊರಲ್ಲಿ ಯಾರು ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಗಲೀಜು ಮಾಡಿದರು. ಸೊ ಇದು ಡಿಗ್ರಿ ಏನು ಕುಣಿಗಲ್ ತಾಲೂಕಿನ ಡಿಗ್ರಿ ಕಾಲೇಜ್ ಮಕ್ಕಳು ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿದ್ದಾರೆ. ದನ ಕರುಗೆ ಎಲ್ಲ ಒಳ್ಳೇದು ಮಾಡಿದ್ದಾರೆ.
ಲಾಸ್ಟ್ಲಿ ಈ ಥರ ಕ್ಲೀನ್ ಮಾಡಿದ್ದು. ಕ್ಲೀನ್ ಮಾಡಿದ್ಮೇಲೆ ನೆಕ್ಸ್ಟ್ ಊಟಕ್ಕೆ ಹೋದೋ. ಗೈಸ್, ನಮ್ಮ ಮುಂದೆಗಡೆ ಊಟ ಐತೆ, ಆದರೂ ಊಟ ಮಾಡಂಗಿಲ್ಲ, ಯಾಕಂದರೆ ಪ್ರೇಯರ್ ಮಾಡಬೇಕು. ಇಷ್ಟು ಗಂಟೆ ಪ್ರೇಯರ್ ಮಾಡಿ ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಅನ್ನ ಸಾಂಬಾರ್ ಜೊತೆಗೆ ಹಪ್ಪಳ ಕೊಟ್ಟವ್ರೆ. ಮತ್ತೆ ಏನು ವಿಷಯ ಅಂದರೆ, ಇವತ್ತಿನ ಪ್ರೋಗ್ರಾಮ್ಗೆ ಸ್ಟೇಜ್ನ ನಾವೇ ರೆಡಿ ಮಾಡಬೇಕು. ಈಗಿರೋ ಸ್ಟೇಜ್ನ ಯಾವ ಥರ ರೆಡಿ ಮಾಡ್ತೀವಿ ಅಂತ ಲಾಸ್ಟಿಗೆ ತೋರಿಸ್ತೀವಿ. ಸ್ಟೇಜ್ ರೆಡಿ ಆದಮೇಲೆ ಗೆಸ್ಟ್ ಬಂದಿದ್ರು, ಅವರು ನಮ್ಮೆಲ್ಲರ ಜೊತೆ ಮಾತಾಡಿದ್ರು. ಲಾಸ್ಟ್ಲಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರನ್ನೂ ಕಳಿಸ್ಕೊಟ್ಟು. ಗೈಸ್ ಗೈಸ್ ಗೈಸ್, ಸದ್ಯದ ಮಟ್ಟಿಗೆ ಮಳೆ ಜಿಡಿ ಬರ್ತಾ ಇದೆ. ನಮಗೆ ಟೀ ಬ್ರೇಕ್ ಬಿಟ್ಟಿದ್ದಾರೆ. ಪ್ರೋಗ್ರಾಮ್ ನಡೆಸ್ತಿದ್ರು, ಈಗ ಟೀ ಬ್ರೇಕ್ ಬಿಟ್ಟಿದ್ದಾರೆ. ನೆಕ್ಸ್ಟು ಮತ್ತೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಪ್ರೋಗ್ರಾಮಲ್ಲಿ ರೆಕಾರ್ಡ್ ಆಗಿರೋ ಕ್ಲಿಪ್ಸ್ಗಳನ್ನ ಪ್ಲೇ ಮಾಡ್ತೀನಿ ನೋಡಿ. ಬಂದ ಬಂದ ಹೀರೋ ಇವನ್ ಮಾತ್ರ. ಈಗ ನಮ್ಮ ಟೀಮಿಂದ ಆಡಿರೋ ನಾಟಕದ ಕ್ಲಿಪ್ಸ್ನ ಹಾಕ್ತೀನಿ ನೋಡಿ. ಏನಾಗಲ್ಲ ಬಾಗುರು.
ನಾವು ವಿಡಿಯೋ ಹಾಕಿದ್ದು ಮಾಡ್ತಾ ಇದ್ದೇವೆ, ವಿಡಿಯೋನ ಹಾಕ್ತಾರ ಅಲ್ಲಿ ಅದು ಕಟ್ಟಾಗೈತೆ ಎಲ್ಲ ಕಾಲ್ ಬಂದು.
ಅಂತೂ ಇವತ್ತಿನ ಪ್ರೋಗ್ರಾಮ್ ಮುಕ್ತಾಯ ಆಯಿತು. ಎಲ್ಲರೂ ಸೇರ್ಕೊಂಡು ಸಿಂಗೋನಹಳ್ಳಿಗೆ ಬಂದು ಎಲ್ಲ ಸ್ವಚ್ಛತೆ ಕಾರ್ಯಕ್ರಮವನ್ನು ಕೈಗೊಂಡು ನಮ್ಮ ಸರ್ಗಳಿಂದ ನಾವು ಎಲ್ಲ ಸ್ವಚ್ಛತೆಯನ್ನು ಮಾಡಿ, ಹಾಗೆ ಕಾರ್ಯಕ್ರಮ ಎಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ, ಎಷ್ಟೊಂದು ಹ್ಯಾಕ್ಟ್ ಸಾಂಗ್ಸ್ಗಳೆಲ್ಲ ಮಾಡಿದ್ದೀವಿ, Full enjoy ಮಾಡಿದ್ದೀವಿ. ಇದಿನ್ನೂ ಡೇ 3, ಇನ್ನೂ 4 ದಿನ ಬಾಕಿ ಇದೆ. ನಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಈ ಒಂದು NSS ಕ್ಯಾಂಪಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ ಅಲ್ವಾ ಸ್ಟೂಡೆಂಟ್ಸ್? ಎಂಜಾಯ್ ಮಾಡ್ತಿದ್ದೀರಾ? ಗುರು, ಇಷ್ಟೇ NSS camp video. ನಾನು NSS ಕ್ಯಾಂಪ್ಗೆ ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಎಂಜಾಯ್ ಮಾಡಿದ್ದೀನಿ. ನೆಕ್ಸ್ಟು ಕೂಡ NSS ಕ್ಯಾಂಪ್ಗೆ ಜಾಯ್ನ್ ಆಗ್ತೀನಿ. ನೀವು ನಮ್ಮ ಕಾಲೇಜವರಾಗಿದ್ದರೆ ಮಿಸ್ ಮಾಡ್ದಲ್ಲೇ ಜಾಯ್ನ್ ಆಗಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಎಷ್ಟೊಂದು ಕಾಮಿಡಿ ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಮರಿದಲ್ಲೇ ನೋಡಿರಿ. ಹಾಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.